ಈ ಒಂದು ಗೆಡ್ಡೆ ಗೆಣಸನ್ನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿ ಹಲವಾರು ಕಾಯಿಲೆಗಳಿಂದ ದೂರವಿರಬಹುದು. ಒಂದು ಕಾಲದಲ್ಲಿ ಜನರು ಕಾಡಲ್ಲಿ ಗೆಡ್ಡೆ ಗೆಣಸುಗಳನ್ನು ತಿಂದು ಜೀವನ ಮಾಡ್ತಾ ಇದ್ರು. ಆಗ ಮನುಷ್ಯರಿಗೆ ಕಾಯಿಲೆನೇ ಬರ್ತಾ ಇರಲಿಲ್ಲ. ಬಂದರೂ ಕೂಡ ನೈಸರ್ಗಿಕವಾಗಿ ಸಿಗುವಂಥ ವಸ್ತುಗಳಿಂದ ಅವರು ಗುಣಪಡಿಸ್ತಾ ಇದ್ರು. ಆದರೆ ಇವಾಗ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ಇತ್ತೀಚೆಗೆ ನಾವು ರೂಢಿಸ್ಕೊಂಡಿರುವಂತಹ ಆಹಾರ ಪದ್ಧತಿಗಳು ಒಳ್ಳೆಯದಲ್ಲ. ವಿಪರ್ಯಾಸ ಏನಂತಂದರೆ ನಾಲಿಗೆಗೆ ರುಚಿ ಅಂತ ನಾವು ಅದನ್ನೇ ಬಳಸ್ತಾ ಇದ್ದೀವಿ, ಅದಕ್ಕೇ ನಾವು ಅಂಟ್ಕೊಂಡಿದ್ದೇವೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ನಮಗೆ ಬೇರೆ ಬೇರೆ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಅನೇಕ ಸಮಸ್ಯೆಗಳಿಂದ ನಾವು ಹೊರಬರಬೇಕು ಅಂತಂದರೆ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಹಿರಿಯರು ಮಾಡ್ತಾ ಇರುವಂತಹ ಆಹಾರ ಪದ್ಧತಿಯನ್ನು ನಾವು ಅನುಸರಿಸೋದ್ರಿಂದ ನಮಗಾಗುವಂಥ ಅನೇಕ ಸಮಸ್ಯೆಗಳಿಂದ ನಾವು ದೂರ ಇರಬಹುದು. ಅದರಲ್ಲಿ ಒಂದಾಗಿರೋದು ಮರಗೆಣಸು. ಮರಗೆಣಸು ಇವಾಗ ಸಿಗೋದೇ ಅಪರೂಪ. ಸಿಕ್ಕಾಗ ಖಂಡಿತವಾಗ್ಲೂ ಇದನ್ನು ತಿನ್ನಿ, ಯಾಕಂದರೆ ಇದರ ಬೆನಿಫಿಟ್ಸು ತುಂಬಾ ಇದೆ. ಇವತ್ತಿನ ವಿಡಿಯೋದಲ್ಲಿ ಈ ಮರಗೆಣಸನ್ನು ತಿನ್ನೋದ್ರಿಂದ ಆಗುವಂತಹ ಲಾಭಗಳ ಬಗ್ಗೆ ನೋಡೋಣ. ಮನೆಯಲ್ಲಿ ನೀವು ಸಬ್ಬಕ್ಕಿಗಳನ್ನೆಲ್ಲ ಬಳಸ್ತೀರಾ ಅಲ್ವಾ? ಈ ಸಬ್ಬಕ್ಕಿಯನ್ನು ಮರಗೆಣಸಿನಿಂದಲೇ ಮಾಡೋದು. ಫ್ಯಾಕ್ಟ್ರಿಗಳಲ್ಲಿ ಮರಗೆಣಸನ್ನು ಸಬ್ಬಕ್ಕಿಯಾಗಿ ಕನ್ವರ್ಟ್ ಮಾಡ್ತಾರೆ. ಮರಗೆಣಸನ್ನು ನಾವು ಬೇಯಿಸಿ ತಿಂತೇವೆ, ಪಲ್ಯ ಮಾಡ್ತೇವೆ, ಸಾಂಬಾರು ಮಾಡ್ತೇವೆ, ಅಥವಾ ಇದನ್ನು ಸುಟ್ಕೊಂಡು ತಿನ್ನುತ್ತೇವೆ. ತುಂಬ ರುಚಿಯಾಗಿರುತ್ತೆ. ಇವಾಗ ಈ ಮರಗೆಣಸನ್ನು ತಿನ್ನೋದ್ರಿಂದ ಏನೆಲ್ಲ ಲಾಭ ಆಗುತ್ತೆ ಅಂತ ನೋಡೋಣ. ಮರಗೆಣಸು ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ ಅಂತ ಇರ್ಬೋದು. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ಫೈಬರು, ಪೊಟ್ಯಾಷಿಯಮ್, ಮ್ಯಾಗ್ನೀಷಿಯಮ್ ಎಲ್ಲ ಇದೆ. ಇದು ಶಕ್ತಿಯನ್ನು ಕೊಡುತ್ತೆ ನಮ್ಮ ದೇಹಕ್ಕೆ. ಇದರಲ್ಲಿ ವಿಟಮಿನ್ ಎ ತುಂಬ ಜಾಸ್ತಿ ಪ್ರಮಾಣದಲ್ಲಿ ಇರುತ್ತೆ. ಹಾಗಾಗಿ ಕಣ್ಣಿಗೆ ತುಂಬ ಒಳ್ಳೆಯದು. ಹಾಗೆ ಕಣ್ಣು ಮಂಜಾಗ್ತಾ ಇರುತ್ತೆ, ಅಂತಹ ಸಮಸ್ಯೆಯನ್ನು ಕೂಡ ದೂರ ಮಾಡಲಿಕ್ಕೆ ಈ ಮರಗೆಣಸು ಬಹಳ ಒಳ್ಳೆಯದಾಗಿರುತ್ತೆ. ಜೀರ್ಣಶಕ್ತಿಯನ್ನು ಕೂಡ ಇದು ಹೆಚ್ಚಿಗೆ ಮಾಡುತ್ತೆ. ಹಾಗೂ ಹಸಿವನ್ನು ಕೂಡ ಇದು ಇನ್ಕ್ರೀಸ್ ಮಾಡುತ್ತೆ. ಇದರಲ್ಲಿ ನಾರಿನಂಶ ಅಂದರೆ ಫೈಬರ್ ತುಂಬ ಪ್ರಮಾಣದಲ್ಲಿ ಇರೋದ್ರಿಂದ ಜೀರ್ಣಶಕ್ತಿಯನ್ನು ಕೂಡ ಇದು ಚೆನ್ನಾಗಿ ಮಾಡುತ್ತೆ. ವೆಯ್ಟ್ ಲಾಸ್ ಮಾಡೋರಿಗೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಕೊಲೆಸ್ಟ್ರಾಲನ್ನು ಕೂಡ ಕಡಿಮೆ ಮಾಡಿ ತೂಕವನ್ನು ನಿಯಂತ್ರಣ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ನಿಮ್ಮ ಆರೋಗ್ಯವನ್ನು ವೃದ್ಧಿಸಲಿಕ್ಕೆ, ಸುಧಾರಿಸಲಿಕ್ಕೆ ಮರಗೆಣಸು ಸಿಕ್ಕಾಗ ಅದನ್ನು ಖಂಡಿತವಾಗಲೇ ಬಳಸ್ಕೊಳ್ಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.